ನಮ್ಮ ಕರ್ನಾಟಕ ರಾಜ್ಯದ ಒಂದು ಸಂಜಾನ್ ಆ್ಯಾಮ್ಲೆನ್ಸ್ ಬ್ರಿಗೇಡ್ ಒಂದು ನಡೀ ಒಂದು ಸಂಸ್ಥೆ ಇದೆ ಆ ಸಂಸ್ಥೆಯಲ್ಲಿ ಚುನಾವಣೆ ನಡೀತಾ ಇದೆ ಆ ಚುನಾವಣೆನ ಕೋರ್ಟ್ ಮುಖಾಂತರ ಇವತ್ತು ಏನು ಕೋರ್ಟ್ ಆದೇಶ ಕೊಟ್ಟಿದೆ ಆ ಆದೇಶದ ಪ್ರಕಾರ ನಾವು ಇಲ್ಲಿ ಚುನಾವಣೆ ಮಾಡೋಕ್ಕೆ ಬಂದಿದ್ದೀವಿ ಆದರೆ ಇಲ್ಲಿ ಚುನಾವಣೆ ಅಧಿಕಾರಿ ಏಕಪಕ್ಷಿಯಾಗಿ ಆತ ಬಂದು ಏನು ವೋಟ್ರ್ ಲಿಸ್ಟ್ನ ವಿತೌಟ್ ಫೋಟೋ ವೋಟ್ ಲಿಸ್ಟನ್ನ ಮಾಡಿದೆ ಆತ ಚುನಾವಣೆ ಮಾಡ್ತಾ ಮಾಡ್ತಾ ಇದ್ದಾರೆ ಕೇಳಿದ್ರೆ ಆತ ನಾನು ಮಾಡೋದೇ ಹಿಂಗೆ ಹಿಂಗೆ ಮಾಡೋದು ಅಂತ ಹೇಳಿ ನಮಗೆ ಬೆದಿಕೆ ಆಗ್ತದೆ ನಾನೊಬ್ಬ ಕ್ಯಾಂಡಿಡೇಟ್ ಆಗಿ ನಾನು ಕೇಳೋಕ್ಕೆ ಅಧಿಕಾರ ಇಲ್ವಾ ಅವ್ರ ಹತ್ರ ನಾನು ಕೇಳಿದ್ದೀನಿ ಆ ಚುನಾವಣೆ ಅಧಿಕಾರಿನ ನೋಡಿದ್ರೆ ನನ್ನ ಮೇಲೆ ಹೊಡೆಯೋದಿಕ್ ಬರ್ತಾ ಇದ್ದಾರೆ ಹೊಡೆಯೋದಕ್ಕೆಲ್ಲ ಬರ್ತಾ ಇದ್ದಾರೆ ಯಾವ ರೀತಿ ನ್ಯಾಯ ಇದು ಯಾವ ರೀತಿ ಪ್ರಜಾಪ್ರಭುತ್ವದಲ್ಲಿ ಏನಾದರೂ ಇಂಥ ಒಂದು ವ್ಯವಸ್ಥೆ ಇದೆಯಾ ಇಷ್ಟಕ್ಕೂ ಮಾಡೋದಿಕ್ಕೆ ನೋಡಿ ನೀವೇ ಹೋಗಿ ನೋಡಿ ಆ ಟೇಬಲ್ ಮೇಲೆ ಚುನಾವಣೆ ಓಟ್ ಲಿಸ್ಟ್ ಇದೆ ಚುನಾವಣೆ ಓಟ್ ಲಿಸ್ಟಲ್ಲಿ ಯಾರು ಒಂದು ಫೋಟೋನೂ ಇಲ್ಲ ಏನೂ ಇಲ್ಲ ಅಂಥ ಚುನಾವಣೆ ಇಟ್ಕೊಂಡು ಇವ್ರು ಚುನಾವಣೆ ಮಾಡೋಕ್ಕೆ ಬಂದಿದ್ದಾರೆ ಯಾವ ರೀತಿ ಇವ್ರು ಚುನಾವಣೆ ಮಾಡಕ್ಕೆ ಬಂದಿದ್ದಾರೆ ನಾವು ಕೇಳಿದ್ರೆ ನೀವು ಆಚೆ ಹೋಗಿ ಅಂತಾರೆ ಒಬ್ಬ ಕ್ಯಾಂಡಿಡೇಟ್ನ ಎಂಥ ಎಲೆಕ್ಷನ್ ಅಧಿಕಾರಿ ಈತ ಈತ ಎಂಥ ಎಲೆಕ್ಷ ಅಧಿಕಾರಿ ಅಬ್ಜೆಕ್ಷನ್ ಕೊಡಿ ಅಬ್ಜೆಕ್ಷನ್ ಕೊಡಿ ಅಂತಾರೆ ಯಾವ ರೀತಿಯಲ್ಲಿ ನಾನು ಕೇಳ್ತೀನಿ ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆ ನಡಿಬೇಕಾದ್ರೆ ಫೋಟೋ ಹೆಸರು ಮತ್ತು ವಿಳಾಸ ಇರುತ್ತೆ ಇವ್ರು ಬರೀ ನೋಡಿ ಈ ಓಟ್ ಲಿಸ್ಟ್ ಅಲ್ಲಿ ಇದೇ ಓಟ್ ಲಿಸ್ಟ್ ಇದರಲ್ಲಿ ಬರೀ ಹೆಸರು ಬಿಳಾಸ ಇದೆ ಈ ಶಿವಕುಮಾರ್ ಅನ್ನೋನು ಯಾರೋ ಹತ್ತು ಜನ ಇರ್ತಾರೆ ಅವ್ನು ಯಾವ್ದೋ ಶಿವಕುಮಾರ್ ಅಂತ ಬಂದು ತೋರಿಸ್ಬಿಟ್ರೆ ಬಿಟ್ರೆ ಓಟ್ ಹಾಕಕ್ ಯಾರು ಮಾತಾಡೋದಿಲ್ಲ ಎಲೆಕ್ಷನ್ ನಮ್ಮ ಕರ್ನಾಟಕ ರಾಜ್ಯದ ಒಂದು ಸಂಜಾನ್ಸ್ ಆ್ಯಂಬುಲೆನ್ಸ್ ಬ್ರಿಗೇಡ್ ಒಂದು ನಡಿ ಒಂದು ಸಂಸ್ಥೆ ಇದೆ ಆ ಸಂಸ್ಥೆಯಲ್ಲಿ ಚುನಾವಣೆ ನಡೀತಾ ಇದೆ ಆ ಚುನಾವಣೆನ ಕೋರ್ಟ್ ಮುಖಾಂತರ ಇವತ್ತು ಏನು ಕೋರ್ಟ್ ಆದೇಶ ಕೊಟ್ಟಿದೆ ಆ ಆದೇಶದ ಪ್ರಕಾರ ನಾವು ಇಲ್ಲಿ ಚುನಾವಣೆ ಮಾಡಕ್ಕೆ ಬಂದಿದ್ದೀವಿ ಆದರೆ ಇಲ್ಲಿ ಚುನಾವಣೆ ಅಧಿಕಾರಿ ಏಕಪಕ್ಷಿಯಾಗಿ ಆತ ಬಂದು ಏನು ವೋಟ್ರ್ ಲಿಸ್ಟ್ನ ವಿತೌಟ್ ಫೋಟೋ ವೋಟ್ರ್ ಲಿಸ್ಟನ್ನ ಮಾಡಿದೆ ಆತ ಚುನಾವಣೆ ಮಾಡ್ತಾ ಇದ್ದಾರೆ ಕೇಳಿದ್ರೆ ಆತ ನಾನು ಮಾಡೋದೇ ಹಿಂಗೆ ಹಿಂಗೆ ಮಾಡೋದು ಅಂತೇಳಿ ನಮಗೆ ಬೆದರಿಕೆ ಆಗ್ತದೆ ನಾನೊಬ್ಬ ಕ್ಯಾಂಡಿಡೇಟ್ ಆಗಿ ನಾನು ಕೇಳೋಕ್ಕೆ ಅಧಿಕಾರ ಇಲ್ವಾ ಅವ್ರ ಹತ್ರ ನಾನು ಕೇಳಿದ್ದೀನಿ ಆ ಚುನಾವಣೆ ಅಧಿಕಾರಿನ ನೋಡಿದ್ರೆ ನನ್ನ ಮೇಲೆ ಹೊಡೆಯೋದಿಕ್ಕೆ ಬರ್ತಾ ಇದಾರೆ ಹೊಡೆಯೋದಕ್ಕೆಲ್ಲ ಬರ್ತಾ ಇದಾರೆ ಯಾವ ರೀತಿ ನ್ಯಾಯ ಇದು ಯಾವ ರೀತಿ ಪ್ರಜಾಪ್ರಭುತ್ವದಲ್ಲಿ ಏನಾದರೂ ಇಂಥ ಒಂದು ವ್ಯವಸ್ಥೆ ಇದೆಯಾ ಇವರು ಇಷ್ಟಕ್ಕೂ ಮಾಡೋದಿಕ್ಕೆ ನೋಡಿ ನೀವೇ ಹೋಗಿ ನೋಡಿ ಆ ಟೇಬಲ್ ಮೇಲೆ ಚುನಾವಣೆ ಓಟ್ ಲಿಸ್ಟ್ ಇದೆ ಚುನಾವಣೆ ಓಟ್ ಲಿಸ್ಟಲ್ಲಿ ಯಾರು ಒಂದು ಫೋಟೋನೂ ಇಲ್ಲ ಏನೂ ಇಲ್ಲ ಅಂಥ ಚುನಾವಣೆ ಪಟ್ಟಿ ನಿಟ್ಕೊಂಡು ಇವರು ಚುನಾವಣೆ ಮಾಡಕ್ಕೆ ಬಂದಿದ್ದಾರೆ ಯಾವ ರೀತಿ ಇವ್ರು ಚುನಾವಣೆ ಮಾಡಕ್ಕೆ ಬಂದಿದ್ದಾರೆ ನಾವು ಕೇಳಿದ್ರೆ ನೀವು ಆಚೆ ಹೋಗಿ ಅಂತಾರೆ ಒಬ್ಬ ಕ್ಯಾಂಡಿಡೇಟ್ನ ಎಂಥ ಎಲೆಕ್ಷನ್ ಅಧಿಕಾರಿ ಈತ ಈತ ಎಂಥ ಎಲೆಕ್ಷನ್ ಅಧಿಕಾರಿ ಅಬ್ಜೆಕ್ಷನ್ ಕೊಡಿ ಅಬ್ಜೆಕ್ಷನ್ ಕೊಡಿ ಅಂತಾರೆ ಯಾವ ರೀತಿಯಲ್ಲಿ ನಾನು ಕೇಳ್ತೀನಿ ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆ ನಡಿಬೇಕಾದ್ರೆ ಫೋಟೋ ಹೆಸರು ಮತ್ತು ವಿಳಾಸ ಇರುತ್ತೆ ಇವರು ಬರೀ ಈ ನೋಡಿ ಈ ವೋಟ್ ಲಿಸ್ಟಲ್ಲಿ ಇದು ಓಟ್ ಲಿಸ್ಟು ಇದರಲ್ಲಿ ಬರೀ ಹೆಸರು ಬಿಳಾಸ ಇದೆ ಈ ಶಿವಕುಮಾರ್ ಅನ್ನೋನು ಯಾರೋ ಹತ್ತು ಜನ ಇರ್ತಾರೆ ಅವ್ನು ಯಾವ್ದೋ ಶಿವಕುಮಾರ್ ಅಂತ ಬಂದು ತೋರಿಸ್ಬಿಟ್ರೆ ಓಟ್ ಹಾಕಕ್ಕೆ ಆಗತ್ತಾ ನಮಗ್ ಗೊತ್ತಾಗತ್ತ ನಮ್ಗೆ ನೋಡಿ ನೀವೇ ನೋಡಿ ಇದನ್ನ ಇಟ್ಕೊಂಡು ಇವರು ಚುನಾವಣೆ ಮಾಡಕ್ ಬಂದಿದ್ದಾರೆ ಇವರು ಯಾ ಕ್ಯಾಂಡಿಡೇಟ್ ಅಷ್ಟೇ ಒಂದು ಲೆಟರ್ ಕೊಟ್ಟಿದ್ದಾರೆ ಒಂದು ನಮ್ಗೆ ಮೀಟಿಂಗ್ ಸಾರು ಕರೆದಿಲ್ಲ ಒಂದು ಮೀಟಿಂಗ್ ಕರೆದೇ ಇವರು ಮನೆಗೆ ಲೆಟರ್ ಕಳಿಸಿದ್ರು ಈ ತರ ಚುನಾವಣೆ ನಾವು ನಿಮಗೆ ಕೋರ್ಟ್ ಇಂದ ಆದೇಶ ಆಗಿದೆ ನಿಮ್ಗೆ ಬನ್ನಿ ಅಂತೇಳಿ ನಮ್ಗೆ ವಿಚಾರಗಳೇ ಗೊತ್ತಿಲ್ಲ ಲಾಸ್ಟ್ ಡೇಟ್ ಲಾಸ್ಟ್ ಡೇಟ್ ಅಂತೇಳಿ ಬಂದಿ ನಾಮಿನೇಷನ್ ಮಾಡಿದ್ವಿ ಒಂದೇ ಚುನಾವಣೆ ಪ್ರಕ್ರಿಯೆ ಇಪ್ಪತ್ತೊಂದು ದಿನ ಯಾವುದೇ ಚುನಾವಣೆ ಆಗಿರ್ಲಿ ಇಪ್ಪತ್ತೊಂದು ದಿನ ಪ್ರಕ್ರಿಯೆ ಆದ್ರೆ ಇವರು ಒಂದು ವಾರದಲ್ಲಿ ಚುನಾವಣೆನ ರೆಡಿ ಮಾಡಿದ್ದಾರೆ ಯಾವ ರೀತಿ ಮಾಡಿದ್ದಾರೆ ಇವರು ಒಂದು ವಾರದಲ್ಲಿ ಯಾವ್ದಿದು ಆದೇಶ ಯಾವ್ದಿದ ಕಾನೂನು ಮಾಡ್ಕೊಂಡು ಯಾವ ರೀತಿ ನಮಗ್ ನ್ಯಾಯ ಬೇಕು ನ್ಯಾಯ ಇಲ್ಲ ಅಂದ್ರೆ ನಾವ್ ಯಾರು ಇಲ್ಲಿ ಬರಲ್ಲ ಇಲ್ಲಿ ಧರಣಿ ಕುತ್ಕೊಳ್ತೀವಿ ಇವಾಗ ನಮ್ಗೆ ಅವರು ಇಲ್ಲ ನಾನು ಚುನಾವಣೆ ಹಿಂಗೆ ಮಾಡೋದು ಅಂತೇಳಿ ಏಕಾಏಕಿ ನಮ್ಮನ್ನ ಒಡೆಯರಕ್ಕೆ ಬರ್ತಾ ಇದಾರೆ ಕೈವಾಡ ಸುಮಾರು ಜನಗಳಿದೆ ಅಯ್ಯೋ ನಮ್ಗೆ ಯಾಕೆ ಹೆಸರುಗಳು ನಮ್ಗೆ ಬೇಕು ಅವ್ರ ಚುನಾವಣೆ ಅಧಿಕಾರಿ ಕೇಳಿ ಯಾರ್ಯಾರ್ದಲ್ಲಿ ಕೈವಾಡ ಇದೆ ಅಂತೇಳಿ ಯಾರು ಕೈಗೊಂಬೆ ಕುಣಿತಾ ಇದಾರೆ ಅಂತ ಚುನಾವಣೆ ಅಧಿಕಾರಿಯನ್ನು ಕೇಳಿ ನಮ್ಗೆ ಗೊತ್ತು ಚುನಾವಣೆ ಅಧಿಕಾರಿ ಎಲ್ಲಿದ್ದಾರೆ ನೋಡಿ ಅವ್ರು ಪ್ರಶ್ನೆ ಮಾಡಿ ಕೇಳಿ ನಾವು ನ್ಯಾಯಯುತವಾಗಿ ಕೇಳ್ತಾ ಇದೀನಿ ನನ್ನ ಓಟ್ ಲಿಸ್ಟ್ ಅಲ್ಲಿ ಫೋಟೋ ಇಲ್ಲದೆ ಇವತ್ತು ಮಾಡ್ತಾ ಇದ್ದಾರೆ ಯಾರೋ ವ್ಯಕ್ತಿ ಇನ್ನೊಬ್ಬ ರಮೇಶೋ ಸುರೇಶೋ ಯಾರೋ ಬಂದು ಅವರು ಸಾವಿರ ಜನ ಲಕ್ಷ ಜನ ರಮೇಶ್ ಇರ್ತಾರೆ ಆ ರಮೇಶ್ ಯಾರೋ ಬಂದು ನಾನೇ ರಮೇಶ್ ಹೆಂಗ್ ಹೆಂಗೆ ಒಟ್ಕೊಡೋಕ್ಕಾಗತ್ತೆ ನಾವು ಅದೇ ನಮ್ಮ ಸಂಸದಲ್ಲಿ ಫೋಟೋ ಕಾಪಿ ವಿತ್ ಎಲ್ಲ ರೆಕಾರ್ಡ್ಸು ಇದೆ ಅದನ್ನ ತೊಗೊಂಡು ಬನ್ನಿ ಅಂತ ಕೇಳಿದ್ರೆ ಇವ್ರು ತಗೊಂಡು ಬರ್ತಾ ಇಲ್ಲ ನಮಗೆ ರಿಟರ್ನಿಂಗಲ್ಲಿ ಕೊಡಿ ಅಂದರೆ ರಿಟರ್ನಿಂಗಲ್ಲಿ ಕೊಡ್ತಾ ಇಲ್ಲ ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಇವರು Naya Beko, Beke, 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 Beko, dikara, dikara.